ಭಾಷಾ ನೀತಿ ಜಾರಿ ಮಾಡದಿದ್ದರೆ ಉಗ್ರ ಹೋರಾಟ, ಅಂಬರೀಶ್ ಎಚ್ಚರಿಕೆ. ಕರ್ನಾಟಕದಲ್ಲಿ ಕನ್ನಡ ಮಕ್ಕಳ ಭವಿಷ್ಯಕ್ಕಾಗಿ ದ್ವಿಭಾಷಾ ನೀತಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಕದಂಬ ಕನ್ನಡ ಸೇನೆ ವತಿಯಿಂದ ಚಾಮರಾಜನಗರದಿಂದ ಬೆಂಗಳೂರುವರೆಗೆ ಹಮ್ಮಿಕೊಂಡಿರುವ ಜಾಥಾಗೆ ಕದಂಬ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಕದಂಬ ನಾ ಅಂಬರೀಶ್ ಚಾಲನೆ ನೀಡಿದರು. ನಗರದ ಚಾಮರಾಜೇಶ್ವರ ದೇವಾಲಯದ ಮುಂಭಾಗದಿಂದ ಚಾಲನೆಗೊಂಡ ಜಾಥಾ ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಅಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ನಂತರ ಕೆಲಕಾಲ ಪ್ರತಿಭಟನೆ ನಡೆಸಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ನಂತರ ಜಾಥಾ ಮೈಸೂರು ಜಿಲ್ಲೆಯತ್ತ ಹೊರಟಿತು. ಜಾಥಾಗೆ ಚಾಲನೆ ನೀಡಿದ ಕದಂಬ ಕನ್ನಡ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಕದಂಬ ನಾ ಅಂಬರೀಶ್ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡ ಮಕ್ಕಳ ಭವಿಷ್ಯಕ್ಕಾಗಿ ದ್ವಿಭಾಷಾ ನೀತಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಕದಂಬ ಕನ್ನಡ ಸೇನೆ ವತಿಯಿಂದ ಚಾಮರಾಜನಗರದಿಂದ ಬೆಂಗಳೂರುವರೆಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರ ದ್ವಿಭಾಷಾ ನೀತಿ ಜಾರಿ ಮಾಡದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 2025ರಿಂದ 2026ನೇ ಸಾಲಿನಿಂದಲೇ ಬಲವಂತದ ಹಿಂದಿ ಪರೀಕ್ಷೆ ರದ್ದಾಗಬೇಕು. ಜಾಥಾದಲ್ಲಿ ರಾಜ್ಯಾಧ್ಯಕ್ಷ ಕದಂಬ ಶಿವಕುಮಾರ್, ಜಿಲ್ಲಾಧ್ಯಕ್ಷ ಅಸಾದುಲ್ಲಾ ಶರೀಫ್, ಶಂಭುನಾಯಕ, ಅಜಯ್ ಶಂಭು, ನಮ್ಮನೆ ಪ್ರಶಾಂತ್, ಚಿಕ್ಕಣ್ಣ, ಅಶ್ವಥ್, ಕುಮಾರ್, ಮಲ್ಲಣ್ಣ, ಮಹದೇವು, ಜಬೀವುಲ್ಲಾ, ಭಗವಾನ್, ನಾಗರಾಜು, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಸಿ.ಎಂ. ಶಿವಣ್ಣ, ಬೋರೇಗೌಡ, ನಾಗರಾಜು, ಬಸವಣ್ಣ, ಸುನೀಲ್ ಕುಮಾರ್, ರಾಚಯ್ಯ ಇತರರು ಭಾಗವಹಿಸಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಆಯ್ತು ಬಿಡಿ. ಏ ಹಲೋ ಯಜಮಾನ್ರೆ, ಹೇಳಿ.
ಜಾರಿಯಾಗಲಿ, ಜಾರಿಯಾಗಲಿ.
ತ್ರಿಭಾಷಾ ನೀತಿ ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ತ್ರಿಭಾಷಾ ನೀತಿ ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ತ್ರಿಭಾಷಾ ನೀತಿ ಜಾರಿ.
ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ತಾಯಿ ಭುವನೇಶ್ವರಿಗೆ.
ಕದಂಬ ಕನ್ನಡ ಸೈನ್ಯ ಹೋರಾಟಕ್ಕೆ.
ಜಯವಾಗಲಿ.
ಕದಂಬ ಕನ್ನಡ ಸೈನ್ಯ ಹೋರಾಟಕ್ಕೆ.
ಜಯವಾಗಲಿ.
ಸ್ವಲ್ಪ ಕೂಗ್ಬೇಕು ಜೋರಿ.
ಕದಂಬ ಕನ್ನಡ ಸೇನೆ ಹೋರಾಟಕ್ಕೆ, ಕದಂಬ ಕನ್ನಡ ಸೇನೆ ಹೋರಾಟಕ್ಕೆ. ದ್ವಿಭಾಷೆ, ದ್ವಿಭಾಷೆ, ದ್ವಿಭಾಷೆ ಕಾನೂನು ಜಾರಿಯಾಗಲಿ ಅಂತ ಹೇಳಿ. ದ್ವಿಭಾಷೆ, ದ್ವಿಭಾಷೆ, ಕನ್ನಡ ಮತ್ತೆ ಇಂಗ್ಲಿಷ್ ಭಾಷೆ ಜಾರಿಯಾಗಲಿ.
ಅಂಬರೀಶ್, ಅಂಬರೀಶ್.
ಕದಂಬ ಕನ್ನಡ ಸೇನೆ ಹೋರಾಟಕ್ಕೆ, ಕದಂಬ ಕನ್ನಡ ಸೇನೆ ಹೋರಾಟಕ್ಕೆ, ಕದಂಬ ಕನ್ನಡ ಸೇನೆ ಹೋರಾಟ.
ತ್ರಿಭಾಷಾ ಪದ್ಧತಿಯನ್ನು ಜಾರಿಗೆ ತಂದಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ನಡೆಸುವಂಥ ICSE, CBSE ಸಿಲೆಬಸ್ಗಳಲ್ಲಿ ಐದೇ ಭಾಷೆಗಳನ್ನು ಇಟ್ಟಿರುವಂಥದ್ದು. ಆದರೆ ಕರ್ನಾಟಕದಲ್ಲಿ 8, 9, 10ನೇ ತರಗತಿಗೆ ಬಲವಂತವಾಗಿ ಹಿಂದಿಯನ್ನು ಒಂದು ಸೇರಿಸಿ ಆರು ಭಾಷೆಗಳನ್ನ ಮಾಡಿರ್ತಾರೆ. ಇದು ವಿದ್ಯಾರ್ಥಿಗಳಿಗೆ ಭಾಳ ಹೊರೆ ಆಗ್ತದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಕೂಡಲೇ ಈ ಶೈಕ್ಷಣಿಕ ವರ್ಷಕ್ಕೆ, ಪ್ರಸ್ತುತ ಶೈಕ್ಷಣಿಕ ವರ್ಷಕ್ಕೆ ಹೊಂದಿಕೊಳ್ಳುವ ಹಾಗೆ ಹಿಂದಿ ಭಾಷೆಯನ್ನು ತೆಗೆದು ಐದು ಭಾಷೆ ಮಾಡಿ ಹಿಂದಿಯನ್ನು ಅಭಿರುಚಿ ಭಾಷೆಯನ್ನಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಡಿಮ್ಯಾಂಡು. ಅದ್ರ ಜೊತೆಗೆ ಕದಂಬ ಕನ್ನಡ ಸೇನೆಯಲ್ಲಿ ಎಂಟು ವಿಚಾರಗಳನ್ನ ಇಟ್ಕೊಂಡು ಇವತ್ತು ಒಂದು ಜಾಥಾ ಮಾಡ್ತಾ ಇದ್ದೀವಿ ನಾಲ್ಕು ಜಿಲ್ಲೆಗಳಲ್ಲಿ. ಏನಂದರೆ, ಕನ್ನಡ ಶಾಲೆಯಲ್ಲಿ ಮತ್ತು ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ವ್ಯಕ್ತಿಗಳಿಗೆ 50% ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು. ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಪಬ್ಲಿಕ್ ಶಾಲೆಗಳನ್ನು ತೆರೀಬೇಕು. ಮತ್ತು ಕನ್ನಡ ಶಾಲೆಗೆ ಮತ್ತು ಸರ್ಕಾರಿ ಶಾಲೆಗೆ ಹೋಗುವ ಮಕ್ಕಳುಗಳಿಗೆ ಉಚಿತವಾಗಿ ವಾಹನದ ವ್ಯವಸ್ಥೆಯನ್ನು ಸರ್ಕಾರವೇ ಮಾಡಬೇಕು ಅನ್ನೋಂಥ ಬೇಡಿಕೆಗಳನ್ನ ಇಟ್ಟು ನಾವು ಇವತ್ತು ಜಾಥವನ್ನು ಮುನ್ನಡೆಸ್ತಾ ಇದ್ದೀವಿ. ನಾವು ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದಲ್ಲಿ ಅಂತ್ಯಗೊಳಿಸ್ತಾ ಇದ್ದೀವಿ. ನಾಲ್ಕು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತಾ ಇದ್ದೀವಿ.
ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಬೇಕು. ಹಾಗಾಗಿ ತಾವು ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಈಗ ಏನು ಕದಂಬ ಕನ್ನಡ ಸೇನೆ ವತಿಯಿಂದ ನಮಗೆ ಕರ್ನಾಟಕದಲ್ಲಿ ಕನ್ನಡ ಮಕ್ಕಳ ಭವಿಷ್ಯ ರಕ್ಷಣೆಗಾಗಿ ದ್ವಿಭಾಷಾ ನೀತಿಯನ್ನು ಕೂಡಲೇ ಜಾರಿಗೆ ತರಬೇಕು ಅಂತ ಹೇಳಿ ಮನವಿ ಕೊಟ್ಟಿದ್ದೀರಿ. ಇದನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಎಲ್ಲ ಹೋರಾಟಗಾರರಿಗೆ ಧನ್ಯವಾದ. ನಾವು ಮುಂದಿನ ಜಿಲ್ಲೆಗೆ ಓಡಬೇಕಾಗಿದೆ. ಇಷ್ಟೊತ್ತು ನಮಗೆ ರಕ್ಷಣೆ ಕೊಟ್ಟಂತ.